ಧರ್ಮಸ್ಥಳಕ್ಕೆ ಬಂದಿದ್ದೀನಿ ಅಣ್ಣಪ್ಪನ ನೋಡೋಣ ಅಂತ, ಮನಸ್ಸು ಬರ್ತಿಲ್ಲ ಗುರು. ಕಾರಣ ಸೌಜನ್ಯ.
ಗುರು ನಿಜ ಹೇಳ್ತೀನಿ ಗುರು, ಧರ್ಮಸ್ಥಳಕ್ಕೆ ಬಂದೆ, ನಿಜವಾಗ್ಲೂ ಹೇಳ್ತಾ ಇದೀನಿ, ನನ್ನಿಂದ ಮನಸ್ಸೇ ಆಗ್ತಿಲ್ಲ ಗುರು ಹೋಗೋಕೆ, ಒಳಗಡೆ ಹೋಗೋಕೆ. ಏನು ಅಂತ ಗೊತ್ತಿಲ್ಲ. ಇಲ್ಲಿ ಬಂದರೆ ಆ ಸೌಜನ್ಯದ ಕೇಸು, ಅದು ಯಾವುದೋ ಇನ್ನೊಂದು, ಅದು ಯಾವುದೋ ಹೆಣ್ಮಕ್ಳು, ಅದೆಲ್ಲ ನೋಡ್ತಾ ನೆನ್ಸ್ಕೊಂಬಿಟ್ರೆ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಅದು ಏನು ಅಂತ ಗೊತ್ತಿಲ್ಲ. ನಾನು ನೋಡೋಣ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದೆ, ವಾಪಸ್ ಹೋಗ್ತಾ ಇದ್ದೀನಿ ಗುರು. ಇಲ್ಲಿರ್ಬೋದಾ ಸೌಜನ್ಯ? ಇಲ್ಲಿಂದ ಹೋಗ್ತಾ ಇರ್ಬೋದಾ? ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ಹಾಕಿದರೆ ನೋಡಿದ್ರೆ ಬೇಜಾರಾಗುತ್ತೆ ಗುರು. ಆ ಹುಡುಗಿ ಮನೆ ಎಲ್ಲಿ ಅಂತ ಗೊತ್ತಿಲ್ಲ, ಇಲ್ಲಿ ಹೋಗಿ ಬರ್ಬೇಕು ಅನ್ಸುತ್ತೆ ಗುರು. ಆದರೂ ನಾನು ವಾಪಸ್ ಹೋಗ್ತಾಯಿದ್ದೀನಿ ನೋಡಿ ನೋಡಿ, ವಾಪಸ್ ಹೋಗ್ತಾಯಿದ್ದೀನಿ. ಬಟ್ ಆದರೆ ನೇತ್ರಾವತಿ ನದಿ ತನಕ ಹೋಗ್ಬಿಟ್ಟು ಬರ್ತೀನಿ. ತುಂಬ ಬೇಜಾರಾಗುತ್ತೆ ಗುರು, ಇಲ್ಲೆಲ್ಲ ಓಡಾಡಿರ್ತಾರಲ್ವ ಸೌಜನ್ಯ, ಅದೆಷ್ಟೋ ಹೆಣ್ಮಕ್ಳು ಕೂಡ ಇದೇ ಥರ ಅಲ್ವಾ. ಅದು ನಿಜನೋ ಸುಳ್ಳು ನಂಗಂತೂ ಗೊತ್ತು. ಸೌಜನ್ಯ ಕೇಸಂತೂ ನಿಜ ಅಂತ ಗೊತ್ತು. ಮತ್ತು ಇನ್ನೂ ಏನೇನೋ ಈ ಹೊಸ ಹೊಸ ಕೇಸ್ಗಳೆಲ್ಲ ಹೇಳ್ತಾರೆ, ಅದೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಬೇಜಾರಾಗೋಯ್ತು ನನಗೆ. ಬಂದೆ, ಬಟ್ ಆದರೆ ವಾಪಸ್ ಹೋಗ್ತಾಯಿದ್ದೀನಿ, ನಿಜ ದೇವರಾಣೆ ವಾಪಸ್ ಹೋಗ್ತಾಯಿದ್ದೀನಿ. ಸೌಜನ್ಯ ಎಲ್ಲೋಗಿರ್ಬೋದಾ? ಅವ್ರ ಮನೆ ಎಲ್ಲಿ ಬರುತ್ತೆ ಗುರು ಇಲ್ಲಿ? ಸತ್ಯವಾಗ್ಲೂ ಗೊತ್ತಿಲ್ಲ. ಬಟ್ ಇಲ್ಲೆಲ್ಲ ಓಡಾಡಿರುತ್ತಲ್ಲ ಅಲ್ವಾ ಹುಡುಗಿ. ಆ ಹುಡುಗಿ ಫೋಟೋ ನೋಡಿದರೆ ಅದು ಹೇಳೋಕ್ಕಾಗಲ್ಲ ಬಿಡು, ಎಲ್ಲರಿಗೂ ನೋವಿರುತ್ತೆ. ಆದರೆ ಇದಕ್ಕೆ ನ್ಯಾಯ ಸಿಗಲೇಬೇಕು ಗುರು. ನಾನು ಹೇಳ್ತೀನಿ, ಇದಕ್ಕೆ ನ್ಯಾಯ ಸಿಗಲೇಬೇಕು. ಅಣ್ಣಪ್ಪ ಏನಾರು ಇದ್ದರೆ ಗುರು ನೋಡು ಅಣ್ಣ, ನಿಮ್ಮನ್ನು ನೋಡೋಕ್ಕೂ ಬರಲಿಲ್ಲ ನಾನು ಅಂದರೆ ಅಷ್ಟು ಬೇಜಾರಾಗಿದೆ ಗುರು. ನೀವೇನಾದರೂ ಇದ್ದರೆ ನೀವೇ ನ್ಯಾಯ ಕೊಡಿಸ್ಬೇಕು. ಎಲ್ಲಿ ಇಲ್ಲಿ ಅಲ್ವಾ ಸೌಜನ್ಯ ನೋಡಿ, ಸೌಜನ್ಯ ಸೌಜನ್ಯ ಸೌಜನ್ಯ, ಎಲ್ಲಿ ನೋಡಿದ್ರೆ ಸೌಜನ್ಯ. ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾದೆ ಗುರು. ವಾಪಸ್ ಹೋಗ್ತಾಯಿದ್ದೀನಿ ನಾನು, ನೇತ್ರಾವತಿ ನದಿ ನೋಡಿಕೊಂಡು ವಾಪಸ್ ಹೋಗ್ಬಿಡ್ತೀನಿ ಗುರು. ಇಲ್ಲಿ ಓಡಾಡಿರ್ಬೋದು, ಅವ್ರ ಮನೆ ಎಲ್ಲಿ ಬರುತ್ತೆ ಗುರು? ಇಲ್ಲಿ ಇದಾಗಿರ್ಬೋದಾ ನೋಡಿ, ಇಲ್ಲೊಂದು ಮನೆ ಯಾವ್ದೋ ಕಾಣಿಸ್ತೈತೆ, ಇದಾಗಿರ್ಬೋದಾ? ಯಾವುದೋ ಗೊತ್ತಿಲ್ಲ ಗುರು. ಬಟ್ ಯಾರನ್ನಾರು ಕೇಳಿದ್ರೆ ಏನಾದರೂ ಅಂದ್ಕೊಳ್ತಾರೇನೋ, ಯಾರನ್ನ ಯಾಕೆ ಕೇಳೋಣ ನಾನು ಹೋಗಿ. ಬಟ್ ಆದರೆ ಏನೋ ಅನ್ಸುತ್ತೆ ಅವ್ರ ಮನೆಗೆ ಹೋಗಿ ಅವ್ರ ತಾಯಿ ನೋಡ್ಕೊಂಬರ್ಬೇಕು ಅಂತ. ಬಟ್ ಹಂಗೆಲ್ಲ ಹೋದ್ರೆ ಏನು ಅನ್ಕೊಳ್ಳಲ್ಲ ಹೇಳಿ, ಕಾರಾಗಿ ಎಲ್ಲಾದರೂ ಈ ಥರ ಹೋಗ್ಬಿಟ್ರೆ ನಾವು ಅಷ್ಟೇ ಕತೆ. ಏನು ಆಮೇಲೆ ನನ್ಗೆ ಯಾಕೆ ಬೇಕು ಗುರು, ಬೇಡ ಗುರು, ಸಾಹಸ ಬೇಡ ಹಂಗಂತಲ್ಲ. ನಾನು ಅದ್ರ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಆದರೆ ಅಂದರೆ ನ್ಯಾಯ ಸಿಗುತ್ತೆ ಅಂತ ಇವಾಗಲೂ ಗೊತ್ತಾದರೆ ಬೇಕಾದ್ರೆ ನಮ್ಮ ಪ್ರಾಣ ಕೊಡೋಕ್ಕೂ ರೆಡಿ ಇದೀವಿ ಗುರು ನಾವು. ಅದ್ರ ಬಗ್ಗೆ ಇನ್ನೊಂದು ಮಾತೇ ಇಲ್ಲ ಗುರು. ಎಲ್ಲಿ ಬರುತ್ತೆ ಗುರು ಸೌಜನ್ಯ ಮನೆ? ಇಲ್ಲಿ ನೋಡ, ಮಹಾತ್ಮ ಗಾಂಧಿ ಇರುತ್ತೆ ಗುರು. ಸೌಜನ್ಯ ಮನೆಗೆ ಗುರು ಇಲ್ಲೇ ಐತಲ್ಲ ಗುರು, ನಾನು ಹುಡ್ಕೊಂಬಂದಿದ್ದು ಅಲ್ಲ, ಸೌಜನ್ಯ ಮನೆಗೆ ದಾರಿ ಅಂತ ಇಲ್ಲೇ ಬೋರ್ಡ್ ಹಾಕಿದಾರಲ್ಲ ಗುರು.
ಏನು ಗುರು ಇದು, ನಾನು ಹುಡ್ಕೊಂಬಂದೆ ಗುರು, ಇದು ಆಶ್ಚರ್ಯ ಗುರು, ಇದು ಸತ್ಯವೂ ಹೇಳ್ತೀನಿ, ಆಶ್ಚರ್ಯನೇ ಇದು. ನಾನು ಸುಮ್ಮನೆ ಸುಮ್ಮನೆ ಕೇಳಿಲ್ಲ, ಅಂದರೆ ಇದಿರ್ಬೋದಾ ಇದಿರ್ಬೋದಾ ಅಂತಿದ್ದೆ. ಅವ್ರ ಮನೆಗೆ ದಾರಿ ಇದೆ ಅಂತ ಹೋಗಿ ಬರೋಣ ಒಂದ್ಸಲಿ, ಎಲ್ಲಿರ್ಬೋದು ಅಂತ ಒಂದ್ಸಲಿ ಚೆಕ್ ಮಾಡೋಣ, ಹೋಗೋಣ. ಹೋಗೇ ಬಿಡ್ತೀನಿ. ಅವ್ರ ಮುಖ ನೋಡು ಗುರು, ಆ ಹುಡುಗಿ ಮುಖ ನೋಡಿದ್ರೆ ಒಂದ್ಸಲಿ ಹೋಗೇ ಬಿಡ್ತೀನಿ ಗುರು. ಅದು ಆಗಿದ್ದಾಗಿರಲಿ, ಹೋಗ್ತೀನಿ ಇವಾಗ. ಹೋಗ್ಬಾರ್ದು ಅಂದ್ಕೊಂಡಿದ್ದೆ, ಬಟ್ ಆದರೆ ಇದೇ ದಾರಿ ಅಂತ ಬೋರ್ಡ್ ಹಾಕಿದ್ದಾರೆ ನೋಡಿ ಇಲ್ಲಿ, ಮಹಾತ್ಮ ಗಾಂಧಿ ವೃತ್ತ, ಇದೇ ರೋಡು. ಯಾರೋ ಹಾರನ್ ಹೊಡಿತಾರಲ್ಲ ಗುರು, ನೋಡೋಣ ಹೋಗಿ ಬರ್ತೀನಿ. ಎಲ್ಲಿರ್ಬೋದು? ಸುಮ್ಮನೆ ಯಾರೋ ಆಟೋದ ಹೋಗ್ತೀನಿ ಕೇಳೋಣ. ಯಾಕೆ ಕಾರೇನೋ ಆಯಿತು, ಕಾರೇನೋ ಆಯಿತು, ಬ್ರೇಕ್ ಹೊಡಿತು ಗುರು, ಇಲ್ಲೇ ಜರ್ಕ್ ಹೊಡೆದ್ಬಿಡ್ತು, ಆಫ್ ಆಯಿತು ಕಾರು. ಆ್ಯಕ್ಚುಲಿ ಹೋಗೋಣ ಮುಂದೆ ಬೇಡವಾ? ಅವ್ರ ಮನೆ ಹತ್ರ ಹೋಗಿ ನಮ್ಗೆ ಏನು ಕೆಲಸ ಅಲ್ವಾ? ಹಾಂ, ಬಟ್ ಆದರೆ ಇದಿರ್ಬೋದಾ ಅವ್ರ ಮನೆ? ಯಾವುದು ಅಂತ ಗೊತ್ತಿಲ್ಲ. ಅವ್ರ ಮನೆ ಹತ್ರ ಹೋಗಿ ನಮ್ಗೆ ಏನು ಕೆಲಸ ಅಲ್ವಾ, ಸುಮ್ಮನೆ ಏನಕ್ಕೆ ಹೋಗೋಣ? ನಾನು ಹೇಳ್ದೆ ಇದಿರ್ಬೋದಾ? ಇದು ಅಲ್ಲ, ಬಟ್ ಇದೇ ದಾರಿ ಅಂತೆ ಗುರು, ಸೌಜನ್ಯ ಮನೆಗೆ ಹೋಗೋ ದಾರಿ ಅಂತೆ. ನೋಡಿದ್ದೀನಿ, ನೋಡೋಣ ನೆಕ್ಸ್ಟ್ ಟೈಮ್ ಏನಾದರೂ ಎಲ್ಲ ಹೋರಾಟ ಮಾಡೋರ್ ಹೋರಾಟ ಮಾಡ್ತಾಯಿದ್ರೆ ಅವ್ರ ಜೊತೆ ನಾನು ಬಂದೇ ಬರ್ತೀನಿ, ಖಂಡಿತ ಬಂದೇ ಬರ್ತೀನಿ. ಇದಿರ್ಬೋದಾ? ಅವ್ರು ಬಡವ್ರ ಮನೆ ಹುಡುಗಿ ಪಾಪ, ಇದೆಲ್ಲ ಇರುತ್ತಾ ಹೇಳಿ. ವಾಪಸ್ ಹೋಗ್ತಾಯಿದ್ದೀನಿ, ಬೇಡ, ಯಾಕೆಂದರೆ ಚೆನ್ನಾಗಿರಲ್ಲ ಅದೆಲ್ಲ. ಸೊ ನನಗೆ ವಾಪಸ್ ಗಾಡಿ ರಿವರ್ಸ್ ತಗೋತಾ ಇದ್ದೀನಿ. ನಾನು ಗಾಡಿ ರಿವರ್ಸ್ ತಗೊಂಡು ವಾಪಸ್ ಬರ್ತಾಯಿದ್ದೀನಿ. ಯಾಕೆ ಬೇಕು ಗುರು ಅಂದರೆ, ನಾನೊಬ್ಬ ಬಂದು ಏನು ಮಾಡೋಕ್ಕಾಗುತ್ತೆ ಇಲ್ಲಿ? ಅಂದರೆ ಬೇಜಾರಾಯಿತು, ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ವಾಪಸ್ ಹೋಗ್ತೀನಿ. ಇಷ್ಟು ದೂರ ಬಂದಿದ್ದೇನು ವೇಸ್ಟ್ ಅಂತಲ್ಲ, ಆದರೆ ಸೌಜನ್ಯ ಮನೆ ಎಲ್ಲಿಂದ ನಾನು ಸುಮ್ಮನೆ ಹುಡುಕ್ತಾಯಿದ್ದೆ ಗುರು. ಅವ್ನು ಇಲ್ಲಿ ಬರ್ತಿದ್ದಂಗೆ ಅದೇ ನೆನಪಾಯ್ತು, ಆದರೆ ಇಲ್ಲೇ ಕಾಣಿಸ್ತೈತೆ ಗುರು ಅವ್ರ ದಾರಿ, ದಾರಿ ಅಂತಲೇ ಹಾಕ್ಬಿಟ್ಟಿದ್ರು ಬೋರ್ಡು. ಹುಡುಗಿ ಮುಖ ನೋಡು ಗುರು, ಬೇಜಾರಾಗುತ್ತೆ ಗುರು ಹುಡುಗಿ ಮುಖ ನೋಡಿದ್ರೆ. ಏನಿಲ್ಲ ಪುಟ್ಟ, ನಿಂಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ತಲೆ ಕೆಡಿಸ್ಕೋಬೇಡ. ಅರೆ ನ್ಯಾಯ ಸಿಕ್ಕಿದ್ರೆ ಏನು ಪ್ರಯೋಜನ, ನೀನು ಕಷ್ಟಪಟ್ಟಿರೋದೆಲ್ಲ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಎಷ್ಟು ನೋವು ತಿಂದಿರಬೇಡ ನೀನಲ್ವಾ? ಹಾಂ, ಎಷ್ಟು ನೋವು ತಿಂದಿರ್ಬೇಕು ಆ ಟೈಮಲ್ಲೆಲ್ಲ, ತುಂಬ ಬೇಜಾರಾಗುತ್ತೆ. ನ್ಯಾಯ ಸಿಕ್ಕೇ ಸಿಗುತ್ತೆ ಕಂದ, ತಲೆ ಕೆಡಿಸ್ಕೊಬೇಡ ನಿನಗೆ. ಮತ್ತೆ ಹುಟ್ಟಿ ಬಾ ಕಂದ ನೀನು. ನಂಗೆ ಏನು ಹೇಳಬೇಕು ಗೊತ್ತಿಲ್ಲ ಮಗ, ಇವಾಗ ಸದ್ಯಕ್ಕೆ ಬೇಜಾರಾಗ್ತಿದೆ, ತುಂಬ ಬೇಜಾರಾಗ್ತಿದೆ. ಇಲ್ಲಿ ಇದೇ ಜಾಗದಾಗ ಎಲ್ಲೋ ನೋವು ತಿಂದಿರ್ತೀಯಲ್ವ ನೀನು? ಹಾಂ, ಇದೇ ಎಲ್ಲೋ ಜಾಗದಲ್ಲಿ ನೋವು ತಿಂದಿರ್ತೀಯ ಬಿಡು. ಓಕೆ, ಗುರು. ನನಗೆ ಇದು ನೇತ್ರಾವತಿಗೆ ಹೋಗೋ ದಾರಿ, ಇದು ಧರ್ಮಸ್ಥಳಕ್ಕೆ ಹೋಗೋ ದಾರಿ. ನನಗೆ ಇಲ್ಲಿ ನೇತ್ರಾವತಿ ನದಿಗೆ ಹೋಗೋ ಮೂಡೂ ಹೋಯ್ತು ಗುರು. ನಾನು ವಾಪಸ್ ಹೋಗ್ತಾಯಿದ್ದೀನಿ. ದೇವರಾಣೆ ಬೆಂಗಳೂರಿಗಿಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ ಅಲ್ಲಿಂದ ವಾಪಸ್ ಹೋಗ್ಬಿಡ್ತೀನಿ ಗುರು. ತುಂಬ ಬೇಜಾರಾಯಿತು ಗುರು, ತುಂಬ ಬೇಜಾರಾಗ್ತಿದೆ. ಇಲ್ಲೆಲ್ಲ ಓಡಾಡಿತ್ತಲ್ಲ ಹುಡುಗಿ, ಎಲ್ಲಿಂದ ಇತ್ತು? ಓಕೆ ಬಾಯ್. ಬೇಜಾರಾಯಿತು, ನಂಗೆ ತುಂಬ ಬೇಜಾರಾಗ್ತದೆ. ಸೊ ಈಗ ಹೋಗಿ ಒಂದು ಟೀ ಕುಡಿದು ಒಂದು ದಮ್ ಮಾಡಿದ್ರೆ ಸರಿ ಹೋಗುತ್ತೆ ಅಷ್ಟೇ. ನನಗೆ ಬೇಜಾರಾಯ್ತದೆ. ಬಾಯ್ ಬಾಯ್ ಬಾಯ್. ಬರ್ತಾ ಇದ್ದೀನಿ ಅಂದರೆ ವಾಪಸ್ ಹೋಗ್ತಿದ್ದೀನಲ್ವಾ, ಲಾಸ್ಟ್ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ನೋಡು ಅಣ್ಣಪ್ಪ. ಸೌಜನ್ಯಕ್ಕೆ ನ್ಯಾಯ ಸಿಕ್ಕಿದ್ರೆ ನಿಮ್ಮ ಹತ್ರ ಬರ್ತೀನಿ ಗುರು, ಇಲ್ಲಾಂದರೆ ಬರೋಲ್ಲ, ಲೈಫಲ್ಲೇ ಬರೋಲ್ಲ ಗುರು. ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು. ಓಕೆ ಬಾಯ್ ಬಾಯ್ ಗುರು. ಅಣ್ಣಪ್ಪ ಬಾಯ್ ಹೇಳ್ತಾ ಇದ್ದೀನಿ, ಇದೇ ಲಾಸ್ಟು, ನಿಮ್ಮ ಹತ್ರ ಮತ್ತೆ ಬರೋಲ್ಲ ನೋಡ್ಕೊಳ್ಳಿ. ನನ್ನ ಪ್ರಾಣ ಹೋಗುತ್ತೆ ಅಂದರೂ ಬರೋಲ್ಲ ನಿಮ್ಮ ಹತ್ರ. ವಾಪಸ್ ಹೋಗ್ತಾ ಇದ್ದೀನಿ, ಬಾಯ್. ಎಷ್ಟು ನೋವು ತಿಂದಿರುತ್ತಲ್ಲ, ಎಷ್ಟು ಬೇಜಾರಾಗುತ್ತಲ್ಲ ಲೈಫಲ್ಲಿ. ಏನಕ್ಕೆ ಬರ್ಬೇಕು ಗುರು ಈ ಕ್ಷೇತ್ರಕ್ಕೆ? ಅವಾಗ ಏನು ಕತೆ ಕಾಯ್ತಿದ್ ನಾವು ಗುರು ಈ ಅಣ್ಣಪ್ಪ? ಹಾಂ ಮಕ್ಕಳು ಏನು ಆ ಹುಡುಗಿ ಎಷ್ಟು ನೋವು ತಿಂದಿರ್ಬೇಡ. ನನಗೆ ಮಾತಾಡೋಕ್ಕಾಗ್ತಿಲ್ಲ ನನಗೆ. ಬೆಂಗಳೂರಿಗೆ ಹೋಗ್ತೀನಿ ಗುರು ನಾನು ವಾಪಸ್.
ಅಣ್ಣಪ್ಪನ ನೋಡೋಕೆ ಹೋಗಲಿಲ್ಲ ನಾನು, ವಾಪಸ್ ಬಂದ್ಬಿಟ್ಟೆ. ರೋಡ್ ಮಧ್ಯೆ ಗಾಡಿ ನಿಲ್ಲಿಸ್ದೆ ಇಲ್ಲಿ, ತುಂಬ ಬೇಜಾರಾಯಿತು. ಸೊ ಒಂದು ನಿಮಿಷ ನಿಲ್ಲಿಸ್ಬಿಟ್ಟು ಹೋಗೋಣ ಅಂತ ನಿಲ್ಲಿಸಿದ್ದೀನಿ. ಇಲ್ಲೆಲ್ಲ ನೋಡ್ತಾಯಿದ್ರೆ ನೋಡಿ, ಇದು ಕಾಡೊಳಗೆ ನೋಡ್ತಾಯಿದ್ರೆ ಇಲ್ಲೇ ಎಲ್ಲೋ ಆಗಿರ್ಬೋದಾ ಏನೋ, ಇಲ್ಲೇ ಏನೋ ಆಗಿರುತ್ತಾ, ಆ ಥರ ಎಲ್ಲ ಫೀಲ್ ಆಗುತ್ತೆ ಗುರು. ಬೇಜಾರು, ತುಂಬ ಬೇಜಾರಾಗುತ್ತೆ. 2 ನಿಮಿಷ ಗಾಡಿ ನಿಲ್ಲಿಸಿ ನಾನು ಇವಾಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾಯಿದ್ದೀನಿ. ಸೊ ಇಲ್ಲಿಂದ ಹೋದರೆ ಸಾಕು ಅನ್ನಿಸ್ತಿದೆ, ತುಂಬ ಬೇಜಾರಾಗುತ್ತೆ ಇಲ್ಲಿ. ಅದೇ ನೆನಪುಗಳು ಕಾಡುತ್ತೆ. ಅಂದರೆ ಆ ಹುಡುಗಿಗೆ ಆಗಿದ್ದ ಅನ್ಯಾಯಗಳು ಸಿಕ್ಕಾಪಟ್ಟೆ ಕಾಡ್ತಾಯಿದೆ, ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಆ ಥರ. ಸೊ ನಾನು ವಾಪಸ್ ಹೋಗ್ತಾಯಿದ್ದೀನಿ. ಅಂದರೆ ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ ಅಲ್ಲಿ ಸ್ಟೇ ಆಗಿ ಬೆಳಗ್ಗೆ ದರ್ಶನ ಮುಗಿಸ್ಕೊಂಡು ಬೆಂಗಳೂರು.